ಗುರುವಿನ ಕರುಣೆಯು ಆಗಬೇಕಾದರೆ, ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು. ಗುರುತರ ಸುಖವನು ಪಡೆಯಬೇಕಾದರೆ, ಗುರುತರ ಸುಖವನು ಪಡೆಯಬೇಕಾದರೆ ಶರೀರವನು ಬೇರಿಡಬೇಕು.
ದಿನ ಈ ಒಂದು ರಾಜವಿಕ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದಾರೆ. ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವ ಕಾರ್ಯದರ್ಶಿ, ಹಾಗಾಗಿ ನಾನು ಕನ್ನಡದಲ್ಲೇ ಮಾತಾಡೋದು. ಯಾಕಂದರೆ ಅವರು ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಹೇಳಿದ್ರೆ ಯಾರು ಇಂಗ್ಲೀಷ್ ಎಕ್ಸ್ಪರ್ಟ್ ಕರೆಸ್ಬೋದಾಗಿತ್ತು. ಅವರ ಅಭಿಮಾನದಿಂದ ಇಲ್ಲೇ ಕಾಲನಿ ಒಳಗೆ ನಾನು ಸೆಕ್ರೆಟರಿ ಇರೋದ್ರಿಂದ ಅವರ ಅಭಿಮಾನದಿಂದ ನಮ್ಮನ್ನು ಕರೆದಿದ್ದಾರೆ. ಹಾಗಾಗಿ ನಾನು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಮತ್ತೆ ಹೇಳಿ, ಈ ಒಂದು ಚೇರ್ಮನ್ ಆಗಿರುವಂಥ ಸಂಜಯ್ ಸಿಂಗ್ ಅವರೇ ಹಾಗೂ ಆತ್ಮೀಯರಾಗಿರುವಂಥ ನಮ್ಮ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಯಂಕಮ್ಮ ಗುತ್ತೇದಾರ್ ಅವರೇ, ನಮ್ಮ ಕಾಲನಿ ಸೊಸೈಟಿ ಅಧ್ಯಕ್ಷರಾಗಿರುವಂಥ ಮಲ್ಲಿನಾಥ್ ದೇಶ್ಮುಖ್ ಸರ್ ಅವರೇ ಹಾಗೂ ಅಭಯ್ ಸಿಂಗ್ ಅವರೇ ಹಾಗೂ ಪ್ರಿನ್ಸಿಪಾಲ್ರೇ, ಎಲ್ಲ ನೆಚ್ಚಿನ ಪಾಲಕರೇ ಮತ್ತು ಮುದ್ದು ಮಕ್ಕಳೇ, ಇವತ್ತು ನಾನು ಈಗ ತಾನೇ ಆಫೀಸ್ನಲ್ಲಿ ಬಂದ ತಕ್ಷಣ ಆ ಪ್ರಿನ್ಸಿಪಾಲ್ ಚೇಂಬರ್ನಲ್ಲಿ ಒಂದು ವರ್ಡಿಂಗ್ಸ್ ನೋಡಿದೆ. Faith makes all the things possible and love makes all the things easy, hope make the things work and family ಅಂತಿತ್ತು. ಎಷ್ಟೊಂದು ಸೂಕ್ತ ಇದೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಂತ. ಎತ್ತಣ ಮಾಮರ ಎತ್ತಣ ಕೋಗಿಲಿ ಎತ್ತಣದಿಂದ ಸಂಬಂಧವೇ ಅನ್ನುವಂತೆ ಇವತ್ತು ನಾನು ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮಕ್ಕೆ ಹೋಗಿದ್ದೆ. ಇವತ್ತು ನೆಲೋಗಿ ಜೇವರ್ಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ನೆಲೋಗಿ ಗ್ರಾಮದಲ್ಲೇ ನಡೀತು. ನಮ್ಮ ರಾಜ್ಯದ ಅತ್ಯಂತ ಶ್ರೇಷ್ಠವಾಗಿರುವಂತ ಮಾಜಿ ಮುಖ್ಯಮಂತ್ರಿ, ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾಗಿರುವ ಧರಮ್ ಸಿಂಗ್ ಅವರ ಹುಟ್ಟಿರುವಂತಹ ಒಂದು ಜಾಗ ನೆಲೋಗಿ. ಅವರ ಕುಟುಂಬದ ವತಿಯಿಂದಲೇ ಇದು ಶಾಲೆ ಚಾಲುವಾಗಿತ್ತು. ಅವರ ಮಕ್ಕಳ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹೋಗೋಣ ಅಂತಕ್ಕಂಥದ್ದು ಹೇಳಿ, ಅಭಿಮಾನ ಹೇಗಂತಂದ್ರೆ, ಯಾಕೆ ಈ ಮಾತು ಹೇಳ್ಬೇಕಾಗ್ತಂದ್ರೆ, ಆಸ್ತಿ ಅಂತಸ್ತಕ್ಕಿಂತ ಅಭಿಮಾನ ದೊಡ್ಡದು. ಯಾಕಂದ್ರೆ ಎರಡು ದಿನಗಳ ಹಿಂದೆ ನಮ್ಮ ಈ ಶಾಲೆಯ ಮುಖ್ಯ ಗುರುಗಳಲ್ಲಿ ಒಬ್ಬರಾಗಿರುವಂತ ರಾಜೇಶ್ವರಿ ಪಾಟೀಲ್ ಅವರು ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆ ಸಲ್ಲಿಸಿದ್ದಾರೆ.
ಅಭಿಷೇಕ್ ಪೂಜಾ ಸಂಜೆ ನಾವು ನಡೀತಕ್ಕಂಥ ಮಕ್ಕಳ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮಕ್ಕಳಿಗೆ ಇನ್ನೂ ಹೆಚ್ಚಿನ ಬುದ್ಧಿಮಟ್ಟ ಬೆಳೆಸಲಿ ಅಂತಕ್ಕಂಥದ್ದು ನಮ್ಮ ಅಭಿಮಾನ. ನಮ್ಮ ಗುಡಿಯಲ್ಲಿ, ನಮ್ಮ ಸ್ಕೂಲ್ ಎದುರ ಗುಡಿ ಇರೋದ್ರಿಂದ ಆ ಗುಡಿಯಲ್ಲಿ ಅಭಿಷೇಕ ಪೂಜೆ ಮಾಡ್ಕೊಂಡಿದ್ದಾರಲ್ಲ, ಇದು ತುಂಬಾ ಅಭಿಮಾನ ಪಡ್ತಕ್ಕಂಥ ವಿಷಯ. ಇನ್ನೂ ಒಂದು ವಿಷಯ, ಆ ರಾಜೇಶ್ವರಿ ಪಾಟೀಲ್ ಅವರು ಮೊನ್ನೆ ತಾನೇ ಗಣಪತಿ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತು ಹುಡುಗರನ್ನು ತರಿಸಿ ನಮ್ಮ ಗಣಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಐವತ್ತು ಹುಡುಗರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದು ಕೂಡ ಇನ್ನೂ ಒಂದು ಅಭಿಮಾನದ ಸಂಗತಿ. ಯಾಕಂದ್ರೆ ಆಸ್ತಿ ಅಂತಸ್ತಕ್ಕಿಂತ ಅಭಿಮಾನ ದೊಡ್ಡದು ಅಂತ ಹೇಳ್ಬೇಕಾಗ್ತದೆ, ಇವೆಲ್ಲ ಸಂದರ್ಭಗಳು ಹೇಳ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ತಂದೆ ತಾಯಿಯಂತೂ ನಿಮ್ಮ ಪ್ರೀತಿ ಮಾಡೇ ಮಾಡ್ತಾರೆ, ಎರಡು ಮಾತಿಲ್ಲ. ಆದರೆ ಪ್ರೀತಿ ಮಾಡಿ ಬೆಳೆಸಿರ್ತಕ್ಕಂಥ ನಿಮ್ಮ ತಂದೆ ತಾಯಿಗಳು ಸ್ಕೂಲಿಗೆ ಕಳಿಸಿರ್ತಾರೆ, ನಮ್ಮ ಮಕ್ಕಳು ಒಂದು ಒಳ್ಳೆ ಉದ್ಯಮಟ್ಟ ಬುದ್ಧಿವಂತರಾಗಿ ಬೆಳೀಲಿ ಅಂತ. ನಿಮ್ಮ ತಂದೆ ತಾಯಿ ನಂತರದಲ್ಲಿ ಕಣ್ಣಿಗೆ ಕಾಣುವ ದೇವರು ಯಾರಾದರೂ ಇದ್ರೆ ಅದು ಶಿಕ್ಷಕರು ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ಅನೇಕ ಪಾಲಕರು ಇವತ್ತು ಮುಂಜಾನೆ ಎದ್ದ ತಕ್ಷಣ ಡ್ಯೂಟಿಗೆ ಹೋಗ್ಬಿಡ್ತಾರ, ಮಕ್ಕಳಿಗೆ ಎಲ್ಲೋ ಬೇಬಿ ಸಿಟಿನ ಕುಂಡ್ಸಿ ಹೋಗಿರ್ತಾರ. ಅವ್ರು ಮತ್ತೆ ಯಾವಾಗ ಬರ್ತಾರೆ ಅಂದ್ರೆ ಮಗು ಬೇಬಿ ಸಿಟಿಗೆ ಹೋಗಿ ಮಲ್ಕೊಂಡು ಮನೆಗೆ ಎದ್ದ ಮ್ಯಾಗ ಸಂಜೆ ನಾಲ್ಕು ಗಂಟೆಗೆ ಅವ್ ಮಗ ತಂದೆ ಬರ್ತಾನೆ. ತಾಯಿ ಇನ್ನೊಂದ್ ಕಡೆ ಎಲ್ಲೋ ಕೆಲ್ಸಕ್ಕೆ ಹೋಗ್ತಾರೆ. ಯಾಕಂದ್ರೆ ಸಂಸಾರ ಒತ್ತಡ ಇರೋದ್ರಿಂದ ಬಹಳಷ್ಟು ಪೇರೆಂಟ್ಸ್ಗಳು ಎಲ್ಲೆಲ್ಲೋ ಕೆಲಸ ಮಾಡ್ತಿರ್ತಾರೆ, ಮಕ್ಕಳಿಗೆ ಬೇಬಿ ಸಿಟಿಗೆ ಹೋಗಿರ್ತಾರೆ. ಅಲ್ಲೆಲ್ಲ ಕಲ್ಸೋರು ಯಾರಾದ್ರೂ ಮಕ್ಕಳಿಗೆ ಅವರ ಅಭಿವೃದ್ಧಿ, ಮಕ್ಕಳ ಬುದ್ಧಿಮಟ್ಟಕ್ಕೆ ಇಳಿದು ಅವ್ರು ಹೊಡಿದಾಲೆ ಬಡ್ದಾಲೆ ಬಹಳ ಪ್ರೀತಿಯಿಂದ ಬೆಳೆಸಿ ಮಕ್ಕಳಿಗೆ ಬುದ್ಧಿ ಕಲಿಸ್ತಕ್ಕಂಥವ್ರು ಯಾರಾದ್ರೂ ಶಿಕ್ಷಕರು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅದೇ ಒಂದು ಶಿಕ್ಷಣ ಇವತ್ತು ರಾಜವಿಕ ಶಾಲೆಯಲ್ಲಿ ಕೂಡ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತು ನಾವಿಲ್ಲಿ ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಬೆಳಗ್ಗೆ ಹೋಗ್ತಿರುವಾಗ ಬರ್ತಿರುವಾಗ ನೋಡ್ತಾ ಇದ್ದೀವಿ, ಆ ಮಕ್ಕಳಿಗೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಶಿಕ್ಷಕರು ವರ್ತನೆ ನೋಡ್ತಾ ಇದ್ದೀವಿ. ಮಕ್ಕಳು ಬಹಳ ಸಂತೋಷದಿಂದ ಇದ್ದಾರೆ. ಮಕ್ಕಳು ಅವ್ರು ಸಂತೋಷದಿಂದ ಇದ್ದಾರೆ ಅಂದ್ರೆ ಅವ್ರ ತಂದೆ ತಾಯಿಗೆ ಅವ್ರಿಗೆ ಪರಿವಾರ ಇಲ್ಲ, ಅವ್ರು ಇದು ಒಂದು ಪರಿವಾರ ಅಂತಕ್ಕಂಥದ್ದು. ಆ ಒಂದು ಮಕ್ಕಳನ್ನು ಬುದ್ಧಿಮಟ್ಟಕ್ಕೆ ಇಳಿದು ಆ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ಆ ರಾಜವಿಕ ಸ್ಕೂಲಲ್ಲಿ ನಾವು ಕಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ಸಮಯ ಭಾಳ ಆಗಿದೆ. ನಾನು ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಲಿಕ್ಕೆ ನನಗೆ ಇಲ್ಲಿಗೆ ಕರೆಸಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಎಲ್ಲ ಸಂಸ್ಥೆಯ ಅಧ್ಯಕ್ಷರಿಗೂ ಎಲ್ಲರಿಗೂ ವಂದನೆಗಳು.